ಏನ್ ಬಿಸಿಲ, ಅಡಿಗೆ ಮಾಡಿಸ್ಕೊಡ್ವಲ್ತ, ಒಳಗೆ ನಿಲ್ಲಕ್ಕಾಗಲ್ತ ನನಗೆ. ಹಂಗ ನೀರು ಇಳಿತ ಒಂದ ಸಮ. ನಮ್ಮ ಮನ್ಯಾಗಿನವರ ಒಂದ ಇರೋದು ಫ್ಯಾನು, ನಾನಿ ಅಂತ ಬಡ್ದಾಡ ಸಾಯ್ತಾವ. ಹಂಗ ಫ್ಯಾನಿಗೆ ಕುಂದ್ರಕ್ ಆಗವಲ್ತ ಒಳಗ. ಮ್ಯಾಲ ತಗಡು ಒಂದು ಜಳ ಹೊಯ್ತೈತಿ ಯವ್ವ. ಅದಕ್ಕೆ ಇಲ್ಲಿ ಗಿಡದ ಕೆಳಗೆ ಬಂದೆ ನೋಡ್ ನಾನು, ಸಾಕಾತ್ ನನಗೆ.
ಇನ್ನೊಂದು ಒಳಗ್ ಫ್ಯಾನ್ ಹಾಕಿಸ್ಬಾರ್ದನ್ಲಿ ನೀವು ಹಂಗ. ಅವ್ವ, ನಿಮ್ಮ ಮನಿ ಅನ್ನೋದು ಗುಬ್ಬಿ ಗೂಡಾಗೈತೆ. ಹೆಂಗಿರ್ತೀರೇನುವ ನೀವು ಆ ಮನ್ಯಾಗ? ಅವ್ವ ದೇವ್ರೆ, ನನಗಂತೂ ಜಳಕ್ಕನ ಸಾಕಾಗೈತೆ ನಮಗ, ನಮ್ಮ ಮನಿ ಅಷ್ಟು ಇಂಬಿದ್ರು.
ಹಾ, ನೀವೇನ್ವಾ ಇದ್ದಾರದಿರಿ, ನಡಿತೈತಿ, ನಮ್ದು ನಡಿಬೇಕಲ್ಲ.
ಯವ್ವ, ಬಿಡ ಬಿಡ, ಒಂದ್ ಫ್ಯಾನ್ ತರಿಸ್ಕೊ. ರಾತ್ರಿ ಹೆಂಗ್ ಮಕ್ಕೊಂತಿರ್ಲಿ ಜಳದಾಗ? ರೂಮ್ ಅನ್ನೋದು ಈ ಟೈಪ್ ನಿಮ್ದದ, ಹಂಗ ಹಂದಿ ಗೂಡಾಗೈತ್ವ ಮನಿ ಅನ್ನೋದು, ಹೆಂಗಿರ್ತೀರಿ?
ಹಾ, ತರ್ಸ್ಕೊಂತೀರಂಗ ನೀವು. ರೊಕ್ಕ ರೊಕ್ಕ ಬೇಕಲ್ಲ, ರೊಕ್ಕ ಏನ್ ಕೊಡ್ತೀರ ನೀವು?
ಏ ಊರ್ ಬಿಡಾಡಿ, ನಾವ್ಯಾಕ್ ಕೊಡುನ ರೊಕ್ಕನ? ಹಂಗ ಫೋನಿಗೆ ಹೆಂಗ್ ಕರೆನ್ಸಿ ಹಾಕಿಸ್ತೀರ ನೋಡ, ತಿಂಗಳ ತಿಂಗಳ ಬಿಟ್ಟು ಬಿಡ್ದಂಗ ನಾಲ್ಕು ಮಂದಿ ಹಂಗ ಹಾಕಿಸ್ಕೋಬೇಕು. ಒಂದ್ ತಿಂಗಳ ಹಾಕ್ಸುದ್ ಬಿಡ್ಬೇಕು, ಫ್ಯಾನ್ ತರ್ಸ್ಕೋಬೇಕು.
ಯವ್ವ, ಫ್ಯಾನ್, ಗಾಳಿ, ನೀರು ಏನಿಲ್ಲ ಅಂದ್ರೆ ನಡಿತೈತಿ. ಈಗಿನ ಕಾಲಕ್ಕೆ ಫೋನ್ ಇಲ್ಲ ಅಂದ್ರೆ ಮನುಷ್ಯ ಸತ್ತ ಹೋಗತ್ ನೋಡು.
ನೀ ಹೇಳೋದು ಒಂದ್ ರೀತಿ ಕರೆಯವ ಆಗ್ಬಿಟ್ಟೈತ್ಲೇವ ಈಗ. ಈಗ ಏನಿಲ್ಲ ಅಂದ್ರೆ ನಡಿತೈತಿ, ಮಧ್ಯಾಹ್ನಕ್ಕೆ ಒಂದ್ ಹೊತ್ತು ಊಟ ಇಲ್ಲ ಅಂದ್ರೆ ನಡಿತೈತಿ, ಫೋನ್ ಇಲ್ಲ ಅಂದ್ರೆ ನಡೆಯಂಗಿಲ್ಲ ನೋಡಿ. ಈಗ ಮಂದಿ ಹೇಳಾಕ ಫೋನ್ ತಗೊಂಡ್ ಹೊಂಟಾರ, ಈಗ ಏನ್ ಮಾಡ್ತಿ?
ಕರೆಯವಲೇವ, ಅದಂತೂ ಕರೆಯವ, ಹಂಗ ಆಗ್ಬಿಟ್ಟತ್ ನೋಡಿ ಈಗ.
ಯವ್ವ, ಏನ್ ಲೇವ್ ನಿನ್ ಹಲ್ಲು ಒಂದ್ ನಮ್ನಿ ಸಲಿಕಿದ್ದಂಗ ಒಬ್ರು ದಿಟ್ಟಿಸ್ ನೋಡಿದ್ದೆ ಇಲ್ವಾ ನಾ ಇಷ್ಟ್ ದಿನ? ಮುಂದೆ ಎರಡು ಕ್ವಾರಿ ಹಲ್ಲು ಏನ ಯವ್ವ ಹಲ್ಲು ಈ ಪ್ರಿ ಅದಾವಲ್ಲ ನೀನು, ಸಲಿಕಿ ಸಲಿಕಿದ್ದಂಗ ಅದಾವ ಒಂದ್ ನಮನಿ.
ಯಾಕಲೇ ಊರ್ ಬಿಡಾಡಿ, ದೇವ್ರ ಕೊಟ್ಟಂಗ ಇರ್ತಾವ ಬಿಡ್ಲಿ, ನಿನಗೇನಾತ? ನನ್ನ ಹಲ್ ನನ್ನ ಬಾಯಾಗದಾವ, ನಿನ್ನ ಬಾಯಾಗ ಬಂದ್ ಬಿಡಾಕತ್ತಾವನ?
ಯವ್ವ, ಹೋಗ್ಲಿ ಬಿಡ್ರಿ ಈಗ, ಮತ್ತೆ ಶುರು ಮಾಡ್ಬೇಡ್ರಿ ನಿಮ್ ಜಗಳಾನ. ಹಲ್ಲಿನ ಸಂಬಂಧ, ಮೂಗಿನ ಸಂಬಂಧ ಬರೀ ಇದೇ ಆತ್ ನಿಮ್ದು. ಆಗ್ಲಿಲ್ಲ ಹೋಗ್ಲಿಲ್ಲ. ಅತ್ತ ಹೋಗಿ ಅದಕ್ಕೆ ಕುಂತಿಲೆ.
ಮತ್ತ ನನ್ನ ಸಲ್ಕೆ ಅಂತ ಹಲ್ಲ ನಿನಗೆ ಚುಚ್ಚು ಕಿಚ್ಚಾವ ಅಂತ ಹೇಳಿ ಇತ್ತ ಬಂದು ಕುಂತೆ.
ಭಾರಿ ಡೈಲಾಗ್ ಹೊಡಿತಿ ಬಿಡು.
ಮತ್ ಸುಮ್ಮನೆ ಕುಂತಕ್ಕಿಗೆ ನಿನ್ನ ಹಲ್ಲು ಸಲಿಕೆದಾವು, ಕುರ್ಚಿಗೆದಾವು, ಕುಡ್ಗೋಲದಾವು ಎದಕ್ ಅನ್ಬೇಕು ಮತ್ತೆ? ಅದಕ್ಕೆ ಎದ್ದಿತ್ತಾಗ ಬಂದಿವ, ಎದಕ್ ಬೇಕು ಸುಮ್ಮನೆ ಮಂದಿಗೆ ಚುಚ್ಚು ಗಿಚ್ಚಿ ಮತ್ತೆ ನಾನು ಪೊಲೀಸ್ ಸ್ಟೇಷನಿಗೆ ಒಯ್ದ್ರೆ.
ಅಯ್ಯ, ಮಾತಂದೆ ಬಿಡು, ಅದನ್ನೇ ಹೇಳಿತಿ ನಿನಗೆ ಎಷ್ಟು ಹೇಳಿತಿ ಹಂಗ ಬಿಡತ್ತಾಗ. ಏ, ನಿಮ್ಮಿಬ್ಬರು ಜಗಳ ಬಿಡ್ರಿ, ಕಲ್ಲಿ ಅವತಾರ ನೋಡ್ರಲ್ಲಿ ಹೊಳ್ಳಿ ಒಂದಿಟ್ಟು ಯಾ ನಮ್ನಿಯಾಗಿ ಬಂದಾಳಕ್ಕಿ. ಏ, ಇದಕ್ಕೇನ್ ಬಂದೈತೆ? ಏನಿದ್ರ ಆಕಾರ?
ಹೊಳ್ಳಲ್ಲಿ ಇತ್ತಾಗ ಬರತ್ತ ಹೊಳ್, ಮತ್ತೆ ಅಕ್ಕಿಗೆ ನೋಡೇವಂತ ಅದು ಹೂಯಿ ಏನ್ ಜಗಳ ತೆಗಿತೈತಿ, ಮೊದಲ ಜಗಳ ಗಂಟೆ ಐತಿ ಹೊಳ್. ಹಾಯ್, ಏನ್ ಮಾಡಕತ್ತೀರಿ ಎಲ್ಲಾರು?
ಹಾ ಹಾ ಹಾಯ್.
ನನ್ ಗೆಟಪ್ ನೋಡಿ ಮಾತಾ ಬರೋಲ್ಲ ಹೊರಗ? ಮಾತಲ್ಲ, ನಗಿ ಬರಾತೈತಿ ನೀನ್ ಅವತಾರ ನೋಡಿ. ಯಾಕಲೆ ಊರ್ ಪಿಸ್ರಿ, ಏನಾಗೈತೆ ನನ್ನ ಇಂಥ ಡ್ರೆಸ್? ಬೆಂಗಳೂರಾಗೆಲ್ಲ ಮಂದಿ ಹೊಳ್ಳಿ ಹೊಳ್ಳಿ ನನ್ನ ನೋಡಾಕತ್ತಿದ್ರು ಗೊತ್ತನ? ಅಷ್ಟು ಫೇಮಸ್ ಆಗೇನ್ ನಾನು.
ಮತ್ತೆ ಈ ನಮ್ನಿ ಅವತಾರ ಮಾಡ್ಕೊಂಡ್ರೆ ನೋಡೇ ನೋಡ್ತಾರ ಮತ್ತೆ.
ಮತ್ತ ಎಲ್ಲ ಎಲ್ಲಿ ದೇಬಿದಿ ಸಾಮಾನು ಅಷ್ಟು? ಏ ಯಾಕಲೆ ಬಿಟ್ಟು ಕಳ್ಳಿ ಗಿಳ್ಳಿ ಮಾಡಿ ನನ್ನ ಹೆಂಗ?
ಹಂಗೇನಿಲ್ಲ, ಯಾವ ಮಾರ್ಕೆಟ್ದಾಗ ತಗೊಂಡಿ ಅಂತ ಕೇಳಾಕತ್ತಾಳ ಅಷ್ಟೇ.
ಎಲ್ಲ ಸಾಮಾನು ತಗೊಳೋದು ನಾ ಮಾಲ್ ಒಳಗ. ಇವು ಕಾಂಜಿ ಪಿಂಜಿ ರೋಡ್ ಸೈಡ್ ಎಲ್ಲ ತಗೊಳಂಗಿಲ್ಲ ನಾನು. ಮತ್ತೆ ಊರು ಸೇರಿದ್ದು ಬೆಂಗಳೂರು ಬಿಟ್ಟು ಇಲ್ಲೇನು ಹಾಳು ಮಾಡೋದಿತ್ತು? ನನ್ನ ಮನಿ ಐತ್ಲೆ, ಬರ್ತಾನೆ ಹೊಕ್ಕನಿ, ನಿನಗೇನು ತ್ರಾಸ ಆತು?
ಹಂಗಲ್ಲ, ಏನ್ ಕೆಲಸ ಇತ್ತನ್ವಾ ಅಂತ ಕೇಳಾತಾಳ ಆಡ್ಸಾಡ್ಕೊಂತ.
ಏನಿರ್ತೈತಿ ಕೆಲಸ? ಇಲ್ಲೊಂದಿಟ್ಟು ಏನ್ರ ಮುಂಡಾಯ್ಸೋದಿರ್ತೈತಿ, ಅದಕ್ಕೆ ಬಂದಿರ್ತಾಳ.
ಏ ಹಡಬಿಟ್ಟಾರ, ನಾನು ಏನು ತಿಳ್ಕೊಂಡ್ರಿ? ನನ್ನ ಮಗ ಬೆಂಗಳೂರಾಗ ಕೆಲಸ ಮಾಡ್ತಾನ, ನಮ್ಗೇನು ರೊಕ್ಕ ಗತಿ ಇಲ್ಲ ಮಾಡ್ರಿನ? ಬಾ ಅಲ್ಲೇ ನಮ್ಮ ಮನಿ ನೋಡ್ ಬಾ, ಮೂರು ಅಂತಸ್ತಿಂದ ಕಟ್ಸ್ಯಾನ ಹಂಗ ಬಿಲ್ಡಿಂಗ್, ಎಲ್ಲಾ ರೂಮಿಗೂ AC ಗೊತ್ತನ? ನನಗೇನು ಕರ್ಮಲಿ ಕದಿಯದ, ಅದು ಹಳೆ ಕಸಬದ ಬಿಟ್ಟೆನಿಗೆ ಅದನ್ನ.
ಒಟ್ಟು ಚಲೋ ಅದಿರಲ್ಲ, ಚಲೋ ಆತ್ ಬಿಡುವ. ಕುಂದರ ಹೋಗಂತಿಂತ.
ನೋ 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 ನೋ, ನನಗೆ ಭಾಳ ಕೆಲಸ ಅದಾವ ಇನ್ನೂ ಮುಂದೆ. ನಾ ಎಲ್ಲ ಇನ್ನೂ ಭಾಳ ಮೀಟಿಂಗ್ಸ್ ಅಟೆಂಡ್ ಮಾಡಬೇಕು. ನಾ ಆಮೇಲೆ ಸಿಗ್ತೇನೆ ತಗೋ.
ಇದ್ರ ಹುಚ್ಚ ಬಾಯ ಹುಳಿ ಹಿಂಡ್ಲಿ, ಮೀಟಿಂಗ್ ಅಟೆಂಡ್ ಮಾಡ್ತೈತಿ ಅಂತ ನೋಡು. ಅವತಾರ ನೋಡೋದು ನಮ್ಮ ಮನಿ ಹಾಳಿ ಆರ್ಸಾರ, ಹಾಳಿ ಆರ್ಸಾರ ಗತಿ ಅವತಾರ ಮಾಡ್ಕೊಂಡು ಹೊಂಟೈತಿ, ಮೀಟಿಂಗಿಗೆ ಅಟೆಂಡ್ ಮಾಡ್ತೈತಿ ಅಂತ. ಎಲ್ಲಿ ಮೀಟಿಂಗ್? ಏನ್ರ ಕಳುವು ಮಾಡಕ್ ಹೋಗಿರ್ತೈತಿ.
ಆಕಿ ಹೆಸರ ಮತ್ತು ಕಲ್ಲವ್ವ, ಅದನ್ನ ಒಂದಿಟ್ಟು ಕಟ್ ಮಾಡಿ ಕರೆಕ್ಟ್ ಐತಿ ಆಕಿ ಹೆಸರು. ಸುಮ್ಮನೆ ಅವ್ರು ಕಲ್ಲವನ ಬದಲಿ ಕಳ್ಳೆವ್ವ ಅಂತ ಹೇಳ್ಬೇಕಿತ್ತು ನೋಡಿಕಿ.
ಜಗ್ಗ ಕಳು ಮಾಡ್ತಾಳಂತ ಸಿಕ್ ಸಿಕ್ಕಲ್ಲಿ. ಯವ್ವ, ನನಗಂತೂ ನಮ್ಮ ಮನಿ ಕಡೆ ಬಂದ್ಲಂದ್ರೆ ಹೆದರಿಕಿನ ಹತ್ತೈತಿ ನನಗೆ. ಹೋಗಿತ್ ನೋಡಿ, ಹಾಳಾಗಿ ಊರ್ ಬಿಟ್ಟು ಮತ್ತೆ ಬಂದೈತ್ ನೋಡು.
ಎಲ್ಲರೂ ವಿಡಿಯೋ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನೀವೇನ್ರ ಕಮೆಂಟ್ದಾಗ ಹೇಳಿದ್ರೆ ನಮ್ಗೆ ಇನ್ನೂ ಜಾಸ್ತಿ ವಿಡಿಯೋ ಚಲೋ ಮಾಡ್ಬೇಕು ಅನಿಸ್ತೈತಿ. ನೀವೇನು ಹೇಳೋದೇ ಇಲ್ಲಪ್ಪ, ಸಬ್ಸ್ಕ್ರೈಬು ಮಾಡ್ಕೊಳ್ಳಲ್ಲ, ನೋಡ್ತೀರಿ ಹಂಗೆ ಹೋಗ್ತೀರಿ. ಪ್ಲೀಸ್ ಯಾರೆಲ್ಲ ವಿಡಿಯೋ ನೋಡತ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾವೇನು ಬರ್ತೇವ್ರಿ, ನಾಳೆ ಸಿಗ್ತೇವಿ.